ಎಲ್ರಿಗೂ ನಮಸ್ಕಾರ. ಏನು ಇವತ್ತು ದಿನಾಂಕ ನಾಲ್ಕು ಎರಡು ಎರಡ್ ಸಾವಿರದ ಇಪ್ಪತ್ತಾರನೇ ಬುಧವಾರ ಹೆಲ್ಮೆಟ್ ವಿತರಣಾ ಕಾರ್ಯಕ್ರಮವನ್ನ ಈಗಾಗಲೇ ಮಾಡ್ತಾ ಇದ್ದೀವಿ. ನಮ್ಮ ನಿರೀಕ್ಷೆ ನಿರೀಕ್ಷೆಗೂ ಮೀರಿದಂತೆ ಜನಸಾಗರ ಹರಿದು ಬರ್ತಾ ಇದೆ. ಎಲ್ಲರೂ ಅವೇರ್ನೆಸ್ ಆಗಿದ್ದಾರೆ ಅಂತ ಒಂದು ಆದಿನಾರಾಯಣ ಅವರು ಏನು ಇವತ್ತು ಹೆಲ್ಮೆಟ್ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ, ಬಹಳ ಯಶಸ್ವಿಯಾಗಿ ಕಾಣ್ತಾ ಇದೆ. ನಾನು ಆದಿನಾರಾಯಣ ಅವ್ರಿಗೆ ಅವ್ರು ಹಾಗೂ ಕೊತ್ತೂರು ಮಂಜಣ್ಣನಿಗೆ ಈ ಮುಖಾಂತರ ಧನ್ಯವಾದಗಳು ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಎಲ್ಲರಿಗೂ ನಮಸ್ಕಾರ. ಏನು ಈ ದಿನ ನಮ್ಮ ಆದಿನಾರಾಯಣ ಅವರ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಹಾಗೂ ಎಲ್ಲಾ ನಮ್ಮ ಕಾಂಗ್ರೆಸ್ ಪಕ್ಷದ ಮುಖಂಡರ ವತಿಯಿಂದ ಹಾಗೂ ನಮ್ಮ ಕೊತ್ತೂರು ಮಂಜಣ್ಣ ಅವರ ಸಹಕಾರದಿಂದ ಏನು ಇವಾಗ ಹಮ್ಮಿಕೊಂಡಿರುವ ಉಚಿತ ಹೆಲ್ಮೆಟ್ ಕಾರ್ಯಕ್ರಮ ಅಭೂತಪೂರ್ವವಾಗಿ ಯಶಸ್ವಿಯಾಗಿದೆ. ಈ ಒಂದು ಯಶಸ್ವಿ ಕಾರಣಭೂತರಾದ ಪ್ರತಿಯೊಂದು ನಮ್ಮ ಮುಖಂಡರಿಗೂ ಧನ್ಯವಾದಗಳು ತಿಳಿಸ್ತೇನೆ. ಅದೇ ಅದೇ ತರ ಎಲ್ಲರೂ ಹೆಲ್ಮೆಟ್ ಧರಿಸಿ ತಮ್ಮ ಪ್ರಾಣವನ್ನು ಉಳಿಸ್ಕೊಳ್ಬೇಕು ಅಂತ ನಮ್ಮ ಆದಿನಾರಾಯಣ ಏನು ಪಣ ತೊಟ್ಟಿದ್ದಾರೆ, ಮುಂದಿನ ದಿನಗಳ ಉತ್ತಮ ಸೇವೆಯನ್ನು ಮುಂದುವರಿಸಲು ಅವರಿಗೆ ಆಶೀರ್ವಾದ ನೀವು ಕೊಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. ಏನ್ ಇವತ್ತು ತಾವೆಲ್ಲ ನೋಡ್ತಾನೆ ಇದ್ದೀರಾ, ಬೆಳಗ್ಗಿನಿಂದ ಒಂಬತ್ತು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಹೇಳಿದ್ರು. ಹನ್ನೆರಡು ಗಂಟೆ ಆಲ್ರೆಡಿ ಆಗೋಗಿದೆ. ಟೈಮ್ ಎಷ್ಟು ಮಂಜು? ಟೈಮ್ ಎಷ್ಟು? ಹನ್ನೆರಡುವರೆ. ಇವಾಗೂ ಸಹ ಇನ್ನೂ ಒಂದು ಹತ್ತು ಸಾವಿರ ಜನ ಇದ್ದಾರೆ. ಆಲ್ಮೋಸ್ಟ್ ನಾವು ಅನ್ಕೊಂಡಿದ್ದು ಒಂದು ಇಪ್ಪತ್ತೈದು ಸಾವಿರ ಜನ. ಈಗ ಆಲ್ಮೋಸ್ಟ್ ಒಂದು ಮಂಜು ಇವಾಗ ಎಷ್ಟಾಗಿರ್ಬೋದು ಮಂಜು, ಒಂದು ಅಂದಾಜು ಮೂವತ್ತು ಮೂವತ್ತೈದು ಸಾವಿರ ಮೇಲೆ ಆಗಿದ್ದಾರೆ. ಇನ್ನೂ ಹತ್ತು ಹದಿನೈದು ಸಾವಿರ ಜನ ಇದ್ದಾರೆ. ಸ- ಸಾರ್ವಜನಿಕರು ಮನವಿ ಏನಂತಂದ್ರೆ ಅವರು ಸಹ ಸಹಕರಿಸ್ಬೇಕು. ಯಾಕಂತಂದ್ರೆ ಇಲ್ಲಿ ತುಂಬಾ ಕ್ರೌಡ್ ಆಗ್ತಿದೆ. ಪೊಲೀಸ್ ಅವ್ರ ಕೈಲಾಗ್ಲಿ ನಮ್ಮ ಲೀಡರ್ಸ್ ಕೈಲಾಗ್ಲಿ ಕಂಟ್ರೋಲ್ ಮಾಡಕ್ ಆಗ್ತಿಲ್ಲ. ದಯವಿಟ್ಟು ನಾವು ಎಲ್ರಿಗೂ ಹೇಳೋದಿಷ್ಟ, ಎಲ್ರಿಗೂ ಸಿಗ್ತದೆ. ಸಿಕ್ಕಿಲ್ಲ ಅಂದ್ರೆ ಪಂಚಾಯತ್ ವೈಸ್ ಮಾಡ್ತೀನಿ ಅಂತ ಆದಿನಾರಾಯಣ ಅವ್ರು ಹೇಳಿದ್ದಾರೆ. ಅದು ಮುಂದಿನ ದಿನಗಳಲ್ಲಿ ನೋಡೋಣ. ಸರ್ಕಾರ ಐದು ಗ್ಯಾರಂಟಿ ಕೊಟ್ರೆ ಆದಿನಾರಾಯಣ ಆರನೇ ಗ್ಯಾರಂಟಿ ಸಹ ಮಾಡಿದ್ದಾರೆ. ಎಲ್ರಿಗೂ ಒಳ್ಳೇದಾಗ್ಲಿ, ಆದಿನಾರಾಯಣ ಒಳ್ಳೇದಾಗ್ಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ಅಂತ.
गुमकल पंचायत है, हमें हेलमेट लेना है सो हमें बोल रहे थे सब में से ज्यादा को ही अभी जरा इतना रह सो को नेक्स्ट पंचायत वाइज देता अगर को बोल को ही आदि नारायण ना वैसा देती, सबको भी मिलते, एक को भी नहीं मिस नहीं मिस नहीं करते, सबको भी देती।